ತುಳುಕೂಟ ಇದರ ವತಿಯಿಂದ ತುಳುವೆರೆ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಇಂದು ಮಂಜಲ್ಪಡ್ಪು ಸುದಾನ ವಸತಿಯುತ ಶಾಲೆಯ ಎಡ್ವರ್ಡ್ ಸಭಾಂಗಣದಲ್ಲಿ ನಡೆದಿದೆ. ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಕಾರ್ಯಕ್ರಮವನ್ನು ಉದ್ಘಾಟಿಸುವುದರ ಜೊತೆಗೆ ಗೋವುಗಳಿಗೆ ತಿನಸು ನೀಡುವ ಮೂಲಕ ತುಳು ಸಂಪ್ರದಾಯಕ್ಕೆ ಚಾಲನೆ ನೀಡಿ ತುಳು ಭಾಷೆಯ ಸೌಂದರ್ಯವನ್ನು ವರ್ಣಿಸಿದರು. ಇನ್ನು ತುಳುವೆರೆ ಮೇಳ ಸಮಿತಿಯ ಗೌರವಾಧ್ಯಕ್ಷ ಕೆ ಸೀತಾರಾಮ ರೈ ಸವಣೂರು ಕಲಸಿಗೆ ಭತ್ತವನ್ನು ಸುರಿಯುವ ಮೂಲಕ ತುಳು ಸಂಸ್ಕೃತಿಗೆ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಐವರು ಸಾಧಕರಿಗೆ ಬಿರ್ದದ ತುಳುವೆರು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ ತುಳು ಒಕ್ಕೂಟ ಮಂಗಳೂರು ಇದರ ಅಧ್ಯಕ್ಷ ಎಸಿ ಭಂಡಾರಿ, ತುಳುವೆರೆ ಮೇಳ ಕಾರ್ಯಕ್ರಮದ ಗೌರವಾಧ್ಯಕ್ಷೆ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷ ಪದ್ಮನಾಭ ಶೆಟ್ಟಿ, ನಗರಸಭೆಯ ಮಾಜಿ ಅಧ್ಯಕ್ಷ ನೆಲ್ಲಿಕಟ್ಟೆ ಜಗದೀಶ್ ಶೆಟ್ಟಿ, ಸಂಚಾಲಕ ವೆಂಕಟರಮಣ ಕಳುವಾಜೆ ಸೇರಿದಂತೆ ತುಳುಕೂಟ ಪುತ್ತೂರು ಮತ್ತು ತುಳುವೆರೆ ಮೇಳ ಇದರ ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆರು ದಾನೆ ಅಂತೀರಿ ತಮಿಳ್ನಾಡಿಗೆ ಪೋಯಿ ತಮಿಳ್ನಾಡಿಗೆ ಹೋದಾನೆ ತಮಿಳ್ದಾರ ದಾನೆ ಉಂಟು ಬೇತೆ ಭಾಷೆ ಪಾತೆರ್ನಿ ಪಾತೆರ್ ಯಾರು ಸಾಹಿತ್ಯಲ್ಲ ಪಾತೇರ ಯಾರು ಅವೇ ಭಾಷೆ ಪಾತೆರು ಬೊಂಡದಲ್ಲಿ ಕೇರಳ ತುಲೇಕ್ಲ ಅವೇ ಭಾಷೆ ಪಾತೆರ್ ಬೇರೆ. ಅಂಡ ಅವಳು ಆ ತಮಿಳು ಪಾತೆರ್ನಾಗ ಕೇಂಡಿರು ಮೇರು ಆ ಅಕ್ಲಾಗ್ಲು ಪಾತರಿಗೆ ತಮಿಳು ತೆರೀಮಾ ತಮಿಳು ತೆರೀಮಾ ಅಂತ ಕೇಂಡಿರು. ಇರಿ ಹಿಂದಿದರಿಗೆ ಮಂಡೆ ವೆಚ್ಚಾಂಡು ಇಂಬಿದಾದ ಇಂಚ ಪನ್ಪುಣಿ ತಮಿಳು ತೇರಿ ಮಾ ಹಿಂದಿ ತೇರ ಬಾಪು ಒಂದು ಬಂಡೆಗೆ ಎನ್ನ ಅಮ್ಮೆ ಹಿಂದಿ ಎಂದು ಬಂಡೆಗೆ ಎಂಚ ಉತ್ತರುಂಡು ತಮಿಳು ನಿಜವಾದ ತಮಿಳು ತೆರಿಪುಣ ಅಂದ ಆಯ್ಕೆಣ್ಣೆ ತಮಿಳು ತೇರಿ ಮಾ ಅಂಬೆ ಒಯ್ತೆ ತೇರಿ ಎಂದು ಒಯ್ತೆ ಒಂದು ತೆರಿಮಾ ಈ ಜಾಡೆಗೆ ಮುಗಿಂಡು. ಆಂಡ ಏತು ವ್ಯತ್ಯಾಸ ಅಪಾರ್ಥ ಏತಾಪುಂಡು ತೂಲೆ ನಿಕ್ಲು ಇಂಚಿನ ಏತೋ ಅಸಂಬದ್ಧಗಳು ಪೆಟ್ಟಿಂದಿನಲ್ಲ ಉಂಡು ಕೆಲವು ದಿಕ್ಕು ದಾನೆ ಉಪ್ಪಾಡು ಇನ್ನೊಂದು ಎಡ್ಡೆ ಒಂಜಿ ಮೇಳಗು ಚಾಲನೆ ತಿಕ್ಲೆಕಾತನ್ ಪಂಡೊಂದು ಇನಿ ಸಾಧ್ಯ ಆನಂದಾನ ನಮ್ಮ ಮಾತು ಒಗ್ಗಟ್ಟಾದ ತುಳುತ ಬಗೆಗೆ ಜಾತಿ ಮತ ಪಂಗಡಗಳಿಂದ ಬುಡ್ದು ಭಾಷೆ ಒರಿಪೊಡುಂದಾಂಡ ನಮ್ಮ ಪ್ರಯತ್ನ ಆವಡು ಪ್ರಯತ್ನ ಆವಡುಂದಾಂಡ ಸರಕಾರ ಇತ್ತನೆ ಅನ್ಪಂಡೆ ತುಳುತ ಬಗ್ಗೆ ಪಾತೆರುಂಡು. ಆಯ್ನಾತ ಶೀಘ್ರವಾದ ಎರಡನೇ ರಡ್ನೇ ಸಾಲು ಬರಡತ್ತ ನಮ್ಮವು ರಡ್ನೇ ಭಾಷೆ ಅವಡತ್ತ ರಡ್ನೇ ಭಾಷೆ ಅಂಡ ಮಾತ್ರ ಏನು ಮನೆ ಪರಿಚ್ಛೇದ ಕುಡ ಕುಡ ಪಂಡ್ಲೆ ಕಾವ್ಯಾನ ಏನು ಮನೆ ಪರಿಚ್ಛೇದವು ಸೇರು ಐಕ್ ನಮ್ಮ ಮಾತ ಒಗ್ಗಟ್ಟು ಬೆನ್ಕ ಅಂದ್ ಪಂಡೊಂದು ನಮ್ಮ ಬೆನ್ಪಾಟಿಕೆಗೆ ಬೇಗ ಫಲಿತಾಂಶ ತಿಕ್ಕುನಿಪಿನ ವಿಶ್ವಾಸ ನಿಕ್ಲೇದು ಮುದಿ ಈ ಒಂದು ಸೇರ್ನ ಮಾತ್ರೆಗಳು ನೀನು ಆಯೋಜನೆ ಮಂತ್ರಂಚಿನ ಮಾತ್ರೆಗಳ ಆರ್ವಿನುಳ್ಳೆ ಪ್ರಾದೇಶಿಕ ಭಾಷೆಯಿಂದಲ ಗೆತೊನ್ಬ ವ್ಯಾವಹಾರಿಕ ಭಾಷೆಯಿಂದಲ ಗೆತೊನ್ಬ ನಮ್ಮ ಕರಾವಳಿಡು ತುಳು ಬರಂದನೆ ಏರು ಅಂದು ಅವು ಜಾತಿ ಮತ ವರ್ಣ ಪಂಗಡ ಬುಡ್ದು ಒಗ್ಗಟ್ಟಾದ ತುಳು ಭಾಷೆ ನಮ್ಮ ಪಾತೆರುಂಬ. ಇನಿ ಒಂಜಾತ್ ಎದುಕೊಂಡ ಪಾತೆರ ಪಣ್ಣಗ ಅರ್ನ ಅಪ್ಪೆ ಭಾಷೆ ವಾದುಪ್ಪಂದು ಆಂಡ ತುಳುಟು ಪನ್ಪುನ ಒಂಜಿ ಪ್ರಯತ್ನ ಆತನತ ಐಕೊಂಜಿ ಅಭಿನಂದನೆ ಬರಡು ಒಂಜಿ ಎಡ್ಡೆಪ್ಪು ಬಾಯಿಕೊಂಡು. ಭಾಷೆ ಭಾಷೆ ಇನ್ಪಿನವು ಭಾವನೆಯನ್ನು ವ್ಯಕ್ತ ಮನ್ಪೆರಿತ್ತನಂಚಿನ ಒಂಜಿ ತಾದಿ. ಉಡಲದ ಭಾವನೆ ಎಂಚಿನೊಂಡ ಐನ ಭಾಷೆದ ಮೂಲಕ ನಂಗೆ ಪಿದೆ ಪಾಡ್ರೆಗೆ ಸಾಧ್ಯತೆ ಆಪುಂಡು. ಕೊರಿ ಕೊರಿ ಪಾತೆರ್ನಾಗ ನಂಗೆ ಅರ್ಥ ಆಪುಂಡು. ಆಯ್ಗಲ ಅವು ತೆರೆದಿತ್ತಂದಾಂಡ ಅವು ನೆನಾತ ಅರ್ಥ ಆಯರಿಗೆ ಸಾಧ್ಯತೆ ಉಂಡು. ಈ ಭಾಷೆ ಏತಿತ್ತಂದಾಂಡಲ ಭಗವಂತನಾಡಿಗೆ ಎತ್ತನಾಗ ಈ ವಾ ಭಾಷೆಗಳ ನಂಗೆ ಅನುಕೂಲಕ್ಕೆ ಬರ್ಪುಜಿ. ಅನುಕೂಲಕ್ಕೆ ಬರ್ಪಣೆ ಒಂದ್ಗೆಂಡ ಉಡಲ್ದ ಭಾಷೆ, ಅವು ಹೃದಯದ ಭಾಷೆ ಅಂದ್ರೆ ನೆನಂಜಿ ಪುದರ್ ಉಂಡು. ಐಕ ಆಧ್ಯಾತ್ಮ ಭಾಷೆ ಅಂದ್ರೆ ನೆನಂಜಿ ಪುದರ್ ಉಂಡು. ನಾವು ಭಗವಂತನ ಅನುಸಂಧಾನಕ್ಕಿತ್ತನಂಚಿನ ಭಾಷೆ ಒಂದ್ಕೆಂಡ ಉಡಲ ಭಾಷೆ. ನಮ್ಮ ನಮ್ಮ ಪಾತೆರರೆ ಈ ಭಾಷೆಗಳೇನು ಉಪಯೋಗ ಮನ್ಪ. ಇತ್ತ ಬೇತೆ ಬೇತೆ ಭಾಷೆಗಳುಲ್ಲ. ಅಂಚ ಅಂದ ತುಳುತ ಭಾಷೆದೊಂಜಿ ಪೊರ್ಲೇ ಬೇತೆ ಪೊರ್ಲೇ ಬೇತೆ ಅಂದ ಐಟೊಂಜಿ ಭಾವನಾತ್ಮಕ ಸಂಬಂಧದ ಒಂಜಿ ಬೆಸುಗೆ ಉಂಟು, ಒಂಜಿ ಕುಂಡಿ ಉಂಟು, ನಮ್ಮನ್ನು ಮುಟ್ಟ ಒಯ್ಪುಂಡು. ಏನು ಸದ್ಯ ಒಂಜಿ ಪಿದೈದ ದೇಶಕ್ಕೆ ಪೋದುಪ್ಪುನಾಗ ಅಲ್ಪ ಒಂದೇ ವಿಮಾನಡು ಪ್ರಯಾಣ ಪಡಾದು ಬತ್ತನು ಮಲ್ಪುನಂಚಿನ ಪೊರ್ತುಗು ಎಂಗ್ಲು ಪಾತೆರೊಂದು ಪುನಗ ಓ ಒಂಜಿ ಒರಿ ಬಲ್ತೊಂದು ಬತ್ತದ ಕೈತಾಡು ಬತ್ತೆ ದಾದ ಅಂದು ಕೇಂಡೆ, ಒಲ್ಪದ ಜನ ಅಂದು ಕೇಂಡೆ. ತೂನಗ ಯಾನು ಕರಾವಳಿದಾಯನೆ ಕುಡ್ಲದಾಯನೆ ಎಂದು ಪನ್ಪೇರು. ಅರೆಗೆ ಈ ಭಾಷೆಗೆ ನಾನು ಮರಳು ಕಟ್ಟನು ಬಲ್ತು ಅಂತಾರೆ ಅಡಿಗೆ. ಅಪಗ ಭಾಷೆಗೆ ಒಯ್ಪುಂಡು ನಿಕಲು ತೂಲೆ. ಸಂಸ್ಕೃತಿದ ಉಡಲು ಅವು ಭಾಷೆಗೆ. ಭಾಷೆನ ಬುಡ್ದು ಸಂಸ್ಕೃತಿ ಇಜ್ಜಿ, ಸಂಸ್ಕೃತಿನ ಬುಡ್ದು ಭಾಷೆ ಇಜ್ಜಿ, ಒಂಜಕ್ಕೊಂಜಿ ಸಂಬಂಧ ಇತ್ತು. ನಾವು ಬದುಕಡು ರಡ್ಡುಲ ಬೋಡು, ಪಣವುಗ್ ರಡ್ಡು ಮೋನೆ ಇತ್ತು ಲೆಕ್ಕ ರಡ್ಡುಲ ಬೋಡು, ಭಾಷೆಲ ಬೋಡು, ಸಂಸ್ಕೃತಿಲ ಬೋಡು. ಭಾಷೆ ಹಿಡಿದು ಸಂಸ್ಕೃತಿದ ಒರಿಪಾರಿಗೆ ಸಾಧ್ಯತೆ ಉಂಟು. ಈ ಶಾಲೆದಕ್ಲಿಗೆ ಈ ಮನಸ್ಸು ದಾಯ ಆತಂದು ಇಂಥ ಗುರುಕಾರರು ನಮ್ಮೊಟ್ಟಿಗೆ. ಹಾರ್ವಿನ ಬಂಡ ಪಕ್ಕ ಹಾರ್ವಿನೇ ಹೆಚ್ಚು ಒರಿದಿನ ಹೆಚ್ಚು ಜನಗಳ ಬಾಯಿಡ ಅಂಚನೆ ಹಾರ್ವಿನ ಬೊಕ್ಕ ವಿಜಯ ಮಾತು ಬಾಕಿ ದಿನ ಬೊಕ್ಕ ಒಂದು ಬರ್ತದೆ ಅಂತೂ ಹಾರ್ವಿನ ಬಂಡು ಒಟ್ಟಿಗೆ ಅರ್ನ ಬಗೆಟ್ಟು ಒಂಜಿ ರೀತಿದ ಅರ್ತಿ ಪಿರ್ತಿ ಉಂಡು. ದಾಯನ ಕೇಂಡ ತುಳುತ ಭಾಷೆಗೆ ಆರ್ ಮಲ್ಲ ರೀತಿದ ಕೊಡುಗೆ ಕೊಡ್ತೇರು. ಮುಲ್ಪನೇ ಕಾರ್ಯಕ್ರಮ ಮನ್ಪೊಂದು ಒಳ್ಳೇರು. ಅಂಚಾಂದ್ ನಮ್ಮಲ್ಪದ ತುಳುನಾಡದ ಜಾತ್ರೆ ಬಲೆ ತೇರು ಇಪ್ಪಗ ಅಂತ ಪಣ್ಣಗ ಮುಲ್ಪಡ್ದು ಗಾಡಿನ ಮಾತ ಕುಡಿದು ಜನಗಳಿಗೆ ಬೊಡ್ತನಂಚಿನ ಸೇರ್ಕೊಂಡು ಒಂಜಿ ಪ್ರಯತ್ನ ಆರಂಭ ಅದಕ್ಕೆ ತಾಟಿ ಪಾಡೋಡು ಒಂದೇ ಅನ್ಪಂಡು ಒಂದಿಲ್ಲ.
ತುಳುತ ಬಗ್ಗೆ ಪಣ್ಣಗ ತುಳು ಇತ್ತೆ ನಮ್ಮ ಮಾತೆರ್ಲ ತುಳುವೇರ ಸೇರ್ದು ತುಳು ಪಾತೆರಡು ತುಳು ಪಾತೆರಡು ತುಳು ಪಾತೆರಡು ಅಂಡ ನಮ್ಮ ಉದ್ದೇಶ ಬೇತೆ ಪಿರವುಡು ಅವು ಎಣ್ಮನೆ ಪರಿಚಯದೋಗು ಸೇರಡು ಒಂದು ಮನ್ಪಂಚಿನ ಒಂಜಿ ವ್ಯವಸ್ಥೆ. ಆ ಎಣ್ಮನೆ ಪರಿಚಯದೋಗು ಸೇರಡು ಬಂದು ನಮ್ಮ ಇರುವತ್ತೈದು ವರ್ಷದ್ದು ಈ ಒಂಜಿ ವ್ಯವಸ್ಥೆಗೆ ಮತ್ತೆ ಬೇತೆ ಬೇತೆ ಲೀಡರ್ನಕ್ಲೇನು ಪತ್ತದ ನಮ್ಮ ಡೆಲ್ಲಿ ಮುಟ್ಟಲ ನಮ್ಮ ವ್ಯವಹಾರ ಪ್ರಪೋತನ. ಅಂಡ ಇಡೀ ಮುಟ್ಟ ಐಕ್ ದಾಲ ಒಂಜಿ ಪ್ರಯೋಜನ ಆಯಿಜಿಂದ ಬರ್ಪುನ ಒಂಜಿ ದುಃಖಲ ನಂಕೊಡು. ಆಂಡ ಇತ್ತೆ ಒಂಜಿ ಸಂತೋಷದ ಗಳಿಗೆ ತಾನೆ ಎಂದು ಪಂಡ ಇತ್ತೆ ಒಂಜಿ ರಡ್ಡು ಮೂಜಿ ಘಟನೆ ನಡತನಾಗ ತುನಗ ತುಳುಕು ಒಂಜಿ ಎಡ್ಡೆ ಆಪುನ ಒಂಜಿ ಯೋಗ ಬತ್ತದುಂಡು ಅಂದು ಪನ್ಪುನ ಒಂಜಿ ಪಾತೆರನು ಯಾನ್ ಮೂಲು ಪಣಿರೆ. ನಮ್ಮ ಇನಿ ಮಾತ ನೇನು ರೋಕು ತುಳುನು ವಿವರಿಸಾರೆ ಶುರು ಮಲ್ತದ ಬೋಡುಂದು ಪನ್ಪುನ ಮಲ್ತನಾರು ನಮ್ಮ ಧರ್ಮಸ್ಥಳದ ಕಾವಂತೆ. ರಡ್ನೇದಾದ ನಮ್ಮ ಶ್ರೀ ಶ್ರೀ ಗುರುಕುಲು ಗುರುದೇವಾನಂದ ಸ್ವಾಮೀಜಿ ಐದು ಬೊಕ್ಕ ಎಂಕ್ಲು ಮಾತ ಐನ ಪಿರಾವಡೆ ಒಂದು ಬತ್ತದ ಕೆಲಸ ಮಲ್ತೊಂದಿತ್ತ ಆಂಡಲ ಆಯ್ಜಿ. ಅಂಡ ಇತ್ತೆದಾಯ ಆಪುಣು ಬಂಡ ಒಂಜನೇ ಅಧ್ಯಾಯ ಕಾವಂದೆರೆಗೆ ರಾಜ್ಯಸಭಾ ಸದಸ್ಯರಾದ ಯಾರು ಡೆಲ್ಲಿ ಒಪ್ಪು ನಡೆದವರ ನಮ್ಮ ಮುಳ್ತು ಮಲ್ಪಣಂಜಿನ ಪ್ರಯೋಜನ ಪ್ರ ಹೆಚ್ಚಿಗೆ ಒತ್ತಡ ಪಂಡ ಅವಳೊಂಜಿ ಅವಕಾಶ. ರಡ್ನೇದಾದ ಮುರಾಣಿ ವಿಧಾನ ಪರಿಷತ್ತಿಡು ಒಂಜಿ ವಿಧಾನ ಪರಿಷತ್ಟ್ಲ ವಿಧಾನ ಸಭೆಟ್ಲ ಭಾರಿ ಪೊರ್ಲುದ ಒಂಜಿ ಚರ್ಚೆ ಆಂಡ್. ಆ ಚರ್ಚೆ ಅನಂಗ ಮುಖ್ಯಮಂತ್ರಿಗಳು ಐತೇರು, ನಮ್ಮ ಜಿಲ್ಲೆದ ರಡ್ಡು ಎಂ ಎಲ್ ಸಿ ನಕ್ಲು ಇತ್ತೇರು, ಬೊಕ್ಕ ಎಂ ಎಲ್ ಎ ನಕ್ಲು ಬೊಕ್ಕ ಮಾತ ಇತ್ತದು. ಅವಳು ಕಡೆಯಕ ಸರ್ಕಾರ ಒತ್ತೊಂಡು ಯಾವ ರಡ್ಡನೇ ಭಾಷೆ ನಮ್ಮ ರಡ್ಡನೇ ಭಾಷೆ ಕನ್ನಡ ಅಂದೆಟ್ ಕರ್ನಾಟಕದ ಆಯ್ನೆ ಹಿಡಿದು ಬೊಕ್ಕ ಏಳುಮನೆ ಪರಿಚ್ಛೇದ ಆಪುಣೆ ಪನ್ಪುಣ ವಿಷಯ ಹಾನಿಯೇ ಗೊತ್ತಾಯ್ತು. ಆತನಾಗ ಗವರ್ಮೆಂಟ್ ಒತ್ತೊಂಡು ನಿಕ್ಲೆ ಒಂಜಿ ಕಮಿಟಿ ಮಲ್ಪೋಯಾನ ಆ ಕಮಿಟಿ ನಿಕ್ಲೆ ಏರೇರಿನ ಮಾತ ಸೇರ್ಸಾವಡು ಬಂಡ್ಲೆ ಆ ಸೇರ್ಸಾತ್ ಆ ಕಮಿಟಿ ನಿಕ್ಲ ರಡ್ಡನೇ ಭಾಷೆ ಆಯಿ ಬೊಕ್ಕ ನಮ್ಮ ಡೆಲ್ಲಿಗೆ ಬೋರ್ಡು ಪನ್ಪುಣ. ಇತ್ತೆ ನಮ್ಕ ಸರ್ಕಾರ ನಮ್ಮ ಅಶೋಕ್ ರೈನಂಚಿನಕ್ಲು ಬೊಕ್ಕ ರಡ್ಡು ಮೂಜಿ ಎಂ ಎಲ್ ಸಿ ನಕ್ಲು ನಮ್ಮ ಜಿಲ್ಲೆದಕ್ಲೆ ತುಳುತಕ್ಲೆ ಇಪ್ಪು ಹಿಡಿದವರ ನೆಕ್ಕೊಂಜಿ ಎಡ್ಡೆ ಪ್ರಯತ್ನ ಆಪುಂಡು.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜ್ಯುವೆಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.